Hi everyone, welcome to Pallavi's cooking. ಇವತ್ತು ನಾನು ನಿಮಗೆ ಶಿವರಾತ್ರಿ ಸ್ಪೆಷಲ್ ಆಗಿರೋಂಥ gargi ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಿರೋದು ಒಂದು ಗ್ಲಾಸಷ್ಟು ಚೆನ್ನಾಗಿ ಕುಟ್ಟಿರೋ ಅಂಥ ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಅದಕ್ಕೆ 2 ಗ್ಲಾಸಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು 3ರಿಂದ 4 ಏಲಕ್ಕಿ ಮತ್ತು ಸ್ವಲ್ಪ ಸೋಡಾ ಪುಡಿ ಬೇಕು. ಫಸ್ಟ್ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾವು ಚೆನ್ನಾಗಿ ಜಜ್ಜಿಟ್ಟಿರೋ ಅಂಥ ಬೆಲ್ಲನ ಹಾಕ್ಕೊಂಡು ಇದಕ್ಕೆ ನಾವು 1 ಟೀ ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ನೀರನ್ನ ಹಾಕ್ಕೋಬೇಡಿ, ನೀರು ಜಾಸ್ತಿ ಹಾಕೋದ್ರಿಂದ ಗಾರ್ಗಿದು ಸ್ವೀಟ್ ಕಮ್ಮಿ ಬಂದುಬಿಡುತ್ತೆ. ಹಾಗಾಗಿ 1 ಟೀ ಕಪ್ಪಷ್ಟು ಅಷ್ಟೇ ನೀರನ್ನು ಹಾಕ್ಕೊಳ್ಳಿ, ಅಂದರೆ ಬೆಲ್ಲ ಕರಗೋ ಪೂರ್ತಿಗೆ ಅಷ್ಟೇ. ಬೆಲ್ಲನ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿರಿ, ಯಾಕಂದರೆ ದಪ್ಪ ದಪ್ಪ ಬೆಲ್ಲ ಇದ್ದರೆ ಕರಗೋಕೆ ಟೈಮ್ ತಗೊಳ್ಳುತ್ತೆ. ಆವಾಗ ಏನಾಗುತ್ತೆ, ಇದು ಕರಗಲ್ಲ, ಪಾಕ ಬಂದುಬಿಡುತ್ತೆ. ಪಾಕ ಬರಬಾರ್ದು ನಮಗೆ, ಯಾವ ಒಂದೆಳೆ ಪಾಕನೂ ಬರಬಾರ್ದು. ಬರೀ ನೀರಲ್ಲಿ ಬೆಲ್ಲನ ಕರಗಿಸ್ಕೋಬೇಕು ಅಷ್ಟೇ. ಇಲ್ಲಿ ಪಾಕ ಬಂದರೆ ನಾವು ಕಲಸಿಟ್ಟ ಮೇಲೆ ಏನಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ ಹಿಟ್ಟು ಹಾಕಿದ ಮೇಲೆ. ಆವಾಗ ನಮಗೆ gargi ಮಾಡ್ಕೊಳಕ್ಕೆ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿ ಬೆಲ್ಲನ ಕರಗೋವರೆಗೂ ಅಷ್ಟೇ ನೀವು ಗ್ಯಾಸ್ ಮೇಲೆ ಆನ್ ಮಾಡಿ ಇಟ್ಕೊಳ್ಳಿ. ಇವಾಗ ಚೆನ್ನಾಗಿ ಕರಗಿದೆ. ಇವಾಗ ನಾವು ಬೆಲ್ಲನ ಸೋಸ್ಕೊಳ್ತೀನಿ, ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸರು ಜಾಸ್ತಿ ಇರುತ್ತೆ ಮತ್ತು ಕರಗದೇ ಇರೋ ಬೆಲ್ಲ ಕೂಡ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡ್ಮೇಲೆ ಏಲಕ್ಕಿನ ಚಿಕ್ಕದಾಗಿ ಜಜ್ಜಿ ಇಟ್ಕೊಂಡಿರೋ ಪುಡಿನ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕೆಲವರು ಇದಕ್ಕೆ ಶುಂಠಿ ಪುಡಿನೂ ಹಾಕ್ತಾರೆ, ನಾನಿಲ್ಲಿ ಹಾಕಲ್ಲ, ಬರೀ ಏಲಕ್ಕಿನ ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕಂಪ್ಲೀಟ್ಲಿ ಕೂಲ್ ಆಗೋವರೆಗೂ ಬಿಡಬೇಕು. ಬಿಸಿ ಇದ್ದಾಗಲೇ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಬಿಡ್ರಿ. ಇವಾಗ ನೋಡಿ ಕಂಪ್ಲೀಟಾಗಿ ಕೂಲಾಗಿದೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅಟ್ ಎ ಟೈಮ್ ಹಿಟ್ಟು ಹಾಕ್ಕೊಂಡ್ಬಿಟ್ರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗೋದಿಲ್ಲ. ಕೆಲವೊಮ್ಮೆ ನಾವು ನೀರನ್ನ ಹೆಚ್ಚು ಕಮ್ಮಿ ಹಾಕೋದ್ರಿಂದ ಹಿಟ್ಟು ಕರೆಕ್ಟಾಗಿ 2 ಕಪ್ಸ್ನೇ ತಗೊಳ್ಳುತ್ತೆ ಅಂತ ಹೇಳೋದು ಕಷ್ಟ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಥರ ಗಂಟುಗಳು ಬರಬಾರ್ದು, ಆ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ರೌಂಡ್ ರೌಂಡಾಗಿ ಮಿಕ್ಸ್ ಮಾಡಿ, ಹಂಗಂದರೆ ಗಂಟು ಆಗಲ್ಲ. ಒಂದೇ ಸಲ ಮೇಲಿಂದ ಕೆಳಗೆ ತಿರುಗಿಸಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ, gargi ಚೆನ್ನಾಗಿ ಬರಲ್ಲ. ನೋಡಿ, ಈ ಹದದಲ್ಲಿ gargi ಹಿಟ್ಟನ್ನು ನೀವು ಕಲಿಸ್ಕೋಬೇಕಾಗುತ್ತೆ. ಅಂದರೆ ತೀರಾ ನೀರು ತೀರಾ ಗಟ್ಟಿ ಗಟ್ಟಿ ಆದ್ರೇನೂ ಆಗಲ್ಲ, ಬರುತ್ತೆ gargi, ಬಟ್ ಏನಂದರೆ ಸ್ವೀಟ್ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ನೀರಾಗಿದ್ದಾಗೇ ಬಿಟ್ಕೋಬೇಕು. ಇದನ್ನು ಕಲಸಿ ಒಂದು 3 to 4 hours ನೆನೆ ಬಿಟ್ಬಿಡಿ. ನೆನೆ ಬಿಟ್ಟು ನಿಮಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟಷ್ಟನ್ನೇ ಸಪ್ರೇಟ್ ಬೌಲಲ್ಲಿ ತೊಗೊಂಡು ಸೋಡಾ ಪುಡಿನ ಹಾಕಿ ಕಲಸಿಟ್ಟಿರೋ ಹಿಟ್ಟನ್ನು ಒಂದು ವಾರದವರೆಗೂ ನೀವು ಫ್ರಿಜ್ಜಲ್ಲಿ ಇಡಬಹುದು, ಚೆನ್ನಾಗಿರುತ್ತೆ. ಯಾವಾಗ ಬೇಕೋ ಆವಾಗ ಬಿಸಿದು ಮಾಡಿಕೊಂಡು ತಿನ್ಕೊಳ್ಳಿ. ಇವಾಗ ಸೋಡಾ ಪುಡಿ ಹಾಕಿ ಕಲಸಿದ್ದೀನಿ. ಕೈಗೆ ನೋಡಿ ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ತಟ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆನೆ ತಟ್ಕೊಳ್ಳಿ, ಹಾಗಂದರೆ gargi ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಕಾದಿರೋಂಥ ಎಣ್ಣೆಗೆ ಇದನ್ನು ಬಿಟ್ಕೋತಾ ಹೋಗಿ. ಚೆನ್ನಾಗಿ ಕೈಗೆ ಏನು ಅಂಟಲ್ಲ, ಅದು ಅಷ್ಟು ಚೆನ್ನಾಗಿ ಬರುತ್ತೆ. ಕೆಲವರು ಇದನ್ನು ಒಂದೇ ಸಲಕ್ಕೆ ಮಾಡಿಟ್ಟು ಆರಿಸಿ ಡಬ್ಬಲ್ಲಿ ಇಟ್ಕೊಂಡು ಒಂದು 3-4 ಡೇಸ್ ತಿಂತಾರೆ. ಬಟ್ ನಮ್ಮ ಮನೇಲಿ ಬಿಸಿದೇ ಬೇಕು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟಿಗೆ ಸೋಡಾ ಪುಡಿನ ಮಿಕ್ಸ್ ಮಾಡಿ ಆವಾಗಿನ ಪೂರ್ತಿಗೆ ಮಾಡ್ಕೋತೀನಿ. ಕಲಸಿಟ್ಟಿರೋಂಥ ಫ್ರಿಜ್ಜನ್ನು ನೀವು ಫ್ರಿಜ್ಜಲ್ಲಿ ಒಂದು 7ರಿಂದ 8 ದಿನ ಆರಾಮಾಗಿ ಇಟ್ಕೋಬೋದು. ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಬೆಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ಕೊಡಿ, ಚೆನ್ನಾಗಿರುತ್ತೆ, ಓಡಾಡ್ಕೊತ ತಿನ್ಕೊಂಬಿಡ್ತಾರೆ. ನೋಡಿ, ಇವಾಗ gargi ತುಂಬಾ ಚೆನ್ನಾಗಿ ರೆಡಿ ಆಗ್ತಾಯಿದೆ. ನಿಮ್ಮನೆಯಲ್ಲೂ ಕೂಡ ಈ ಗಾರ್ಗಿನ ಮಾಡ್ಕೊಂಬಿಟ್ಟು ಟೇಸ್ಟ್ ಯಾವ ಥರ ಇತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಲೋ ಫ್ಲೇಮಲ್ಲಿನೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಸೂಪರ್ ಆಗಿರೋ gargi ರೆಡಿಯಾಗಿದೆ. Thanks for watching.